Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 444 ರುಪೀಸ್ನ ನೀವು ಪೇ ಮಾಡಿದ್ರೆ ನಿಮ್ಮ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದರೆ ನೀವು ಈ ಒಂದು 444 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So if you are really very interested, ನೀವು 444 ರುಪೀಸ್ನ ಪೇ ಮಾಡಿ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ಮ್ಯಾರಿಡ್ ಆಗಿದ್ರು ಕೂಡ this reading is resonated to you. So ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ, do they miss you, do they think about you ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Nine of Wands ಇದೆ and I have Empress and Nine of Cups, Page of Wand, Moon card ಇದೆ and Ten of Wands ಇದೆ and bottom of the card Ten of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಟೆನ್ ಆಫ್ ಕಪ್ಸ್ ಇದೆ, ನೈನ್ ಆಫ್ ವಾಂಡ್ಸ್ ಇದೆ, ಮೂನ್ ಇದೆ and Page of Wand, okay, and Nine of Cups, Empress, and in the same time we have Nine of Wands. So ಇಷ್ಟು ಕಾರ್ಡ್ಸ್ ಬಂದಿದೆ. ಸೊ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, actually this person is missing you so badly ಅಂತಾನು ಕೂಡ ಹೇಳ್ಬೋದು. ಯಾಕಂತ ಅಂದ್ರೆ ತುಂಬಾ ಲಾಂಗ್ ಟೈಮ್ ಆಗಿದೆ ನೀವಿಬ್ರು ಮೀಟ್ ಮಾಡಿ, ಮಾತಾಡಿ, ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ಬೋದು. ಮಾತಾಡಿ ಅಂತ ಅಂದ್ರೆ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಮಾತಾಡೋದೇ ಬೇರೆ ಇರುತ್ತಲ್ವಾ. ಸೊ ತುಂಬಾ ಲಾಂಗ್ ಟೈಮ್ ಇಂದ ನಿಮ್ಮ ವ್ಯಕ್ತಿನ ನೀವು ಮೀಟ್ ಮಾಡಿಲ್ಲ ಅಥವಾ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಕ್ ಆಗಿರ್ಲಿಲ್ಲ because of your own commitments. So ಎಲ್ಲೋ ಒಂದ್ ಕಡೆ ನೀವಿಬ್ರು ಒಂದೇ ಪ್ರೊಫೆಷನಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮಿಬ್ರಿಗೂ ಟೈಮ್ ಸಿಗ್ತಾ ಇಲ್ಲ, ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ನೀವು ನಿಮಗ್ ಫ್ರೀ ಇದ್ದಾಗ ಅವ್ರು ಬ್ಯುಸಿ ಇರ್ತಾರೆ, ಅವ್ರು ಬ್ಯುಸಿ ಇದ್ದಾಗ ನೀವು ಫ್ರೀ ಇರ್ತೀರಾ. ಸೊ ಈ ರೀತಿ ನಂಗೆ ಎನರ್ಜಿ ಕಾಣಿಸ್ತಾ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ there is lot of space ಅಂತ ನಾನು ಹೇಳ್ಬೋದು. ಅಂದ್ರೆ ನೀವಿಬ್ರು ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ, ಬಟ್ ಇಲ್ಲಿ ತುಂಬಾ ಪ್ರೀತಿ ಇದೆ. ಸೊ ಟೈಮ್ ಕೊಡಕ್ ಆಗ್ತಾ ಇಲ್ಲ, ಬಟ್ ಈ ಒಂದು ವ್ಯಕ್ತಿನ ನೀವು ಬಿಟ್ಕೊಡ್ತಾ ಇಲ್ಲ. ಅವರು ಕೂಡ ನಿಮ್ಮನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾ ಇದ್ದಾರೆ, ಅಷ್ಟೇ ನೀವು ಅವರ ಬಗ್ಗೆ ಕಾಳಜಿ ವಹಿಸ್ತಾ ಇರ್ತೀರ, ತುಂಬಾ ಕೇರ್ ಇದೆ, ತುಂಬಾನೇ ಈ ಒಂದು ರಿಲೇಶನ್ಶಿಪ್ ಅಲ್ಲಿ there is an emotional connection. But ಎಲ್ಲೋ ಒಂದು ಕಡೆ ನೀವಿಬ್ರು ಮೀಟ್ ಮಾಡ್ತಾ ಇಲ್ಲ ಅಂತ ಹೇಳಿ ಮೇ ಬಿ ನೀವು ಗ್ರ್ಯಾಂಟೆಡ್ ಆಗಿ ಕೂಡ ತಗೋತಾ ಇರ್ಬೋದು ಈ ಕನೆಕ್ಷನ್ ನ. ಬಟ್ ಈ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ಅದನ್ನ ಅವರು ಕಟ್ ಮಾಡಿ this person definitely take an action towards you ಅಂತ ಕಾಣಿಸ್ತಾ ಇದೆ. ನಿಮ್ಮನ್ನ ಮೀಟ್ ಮಾಡ್ತಾರೆ ಅಥವಾ ಸರ್ಪ್ರೈಸ್ ಕೊಡ್ತಿದ್ದಾರೆ. This is what I am getting energy. So ಖಂಡಿತವಾಗ್ಲೂ ನಿಮಗೇನ್ ಕಂಪ್ಲೇಂಟ್ಸ್ ಇದೆ, ನನ್ನ ವ್ಯಕ್ತಿ ನಂಗೆ ಟೈಮ್ ಕೊಡ್ತಾ ಇಲ್ಲ, ಬ್ಯುಸಿ ಇದ್ದಾರೆ, ನಾನು ಬ್ಯುಸಿ ಇದ್ದಾಗ ಅವ್ರು ಫ್ರೀ ಇರಲ್ಲ, ಅವ್ರು ಫ್ರೀ ಇದ್ದಾಗ ನಾನು ಬ್ಯುಸಿ ಇರ್ತೀನಿ, ಈ ರೀತಿ ಎಲ್ಲ ಏನು ನೀವು ಯೋಚನೆ ಮಾಡ್ತಾ ಇದ್ರ, ಖಂಡಿತ ನಿಮ್ಮ ವ್ಯಕ್ತಿ ನಿಮಗೆ ಅದನ್ನ ಬ್ರೇಕ್ ಮಾಡಿ ಖಂಡಿತ this person will coming back to you. Meet ಮಾಡ್ತಿದ್ದಾರೆ, ಮಾತಾಡಿಸ್ತಿದ್ದಾರೆ, ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. Maybe this person is planning to give you something, gift ಅಂತ ಹೇಳ್ಬೋದು. This is what I'm getting energy. And Ten of Cups ಇದೆ. ಸೊ ಫ್ಯಾಮಿಲಿ ಟೈಮ್, ಯಾರೆಲ್ಲ ಆಲ್ರೆಡಿ ಮ್ಯಾರಿಡ್ ಆಗಿದ್ದೀರಾ, ಇಲ್ಲಿ ಫ್ಯಾಮಿಲಿ ಟೈಮ್ ಅಂತ ಏನೂ ಇಲ್ಲ. ಮೇ ಬಿ ಅದನ್ನ ನೀವು ಬ್ರೇಕ್ ಮಾಡ್ತಾ ಇದ್ದೀರಾ. ಸೊ ಯಾವಾಗ್ಲೂ ಕೂಡ ಮನೆಯವ್ರಿಗೆ ಟೈಮ್ ಕೊಡ್ತಾ ಇಲ್ಲ, ನೀವು ಬೇರೆಯವ್ರಿಗೆ ಟೈಮ್ ಕೊಡ್ತೀರಾ, ಬೇರೆ ಕೆಲಸಕ್ಕೆ ನೀವು ತೊಡಗಿಸ್ಕೊತಾ ಇರ್ತೀರಾ, ನನ್ನ ಫ್ಯಾಮಿಲಿಗೆ ಯಾವಾಗ ನೀವು ಟೈಮ್ ಕೊಡ್ತೀರಾ ಅಂತ ಮೇ ಬಿ ನಿಮ್ದೇನು ಕಂಪ್ಲೇಂಟ್ಸ್ ಇದೆ. ಖಂಡಿತವಾಗ್ಲೂ this person is a complete family man ಅಂತಾನೆ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಏನೇ ಮಾಡಿದ್ರು ಅವ್ರ ಫ್ಯಾಮಿಲಿಗೋಸ್ಕರ ಮಾಡ್ತಾರೆ, ಫ್ಯಾಮಿಲಿಗೋಸ್ಕರನೇ ಇವರು ದುಡಿತಾ ಇದ್ದಾರೆ, ಫ್ಯಾಮಿಲಿಗೋಸ್ಕರನೇ ಎಲ್ಲಾನು ಎತ್ತಿಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಫ್ಯಾಮಿಲಿ ಟೈಮ್ ಕೊಡ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ ಅಂದ್ರೆ ಖಂಡಿತವಾಗ್ಲೂ this person will give you the time. And ಎಲ್ಲೋ ಒಂದ್ ಕಡೆ ಯಾರೆಲ್ಲ ಇನ್ನೂ ಮ್ಯಾರಿಡ್ ಆಗಿಲ್ಲ, ಸೊ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ this person is actually planning for a marriage. So coming days ಅಲ್ಲಿ ನಿಮ್ಮ ವ್ಯಕ್ತಿ ಅವ್ರೇನ್ ಪ್ಲಾನ್ ಮಾಡ್ತಿದ್ದಾರೆ ಮ್ಯಾರೇಜ್ ಬಗ್ಗೆ ಅದೆಲ್ಲಾನು ಕೂಡ ನಿಮಗೆ ಅವರು ಹೇಳ್ತಾರೆ. ಸೊ ನನಗೆ ಮ್ಯಾರೇಜ್ ಅಂತ ಆದ್ರೆ ಈ ರೀತಿ ಆಗ್ಬೇಕು, ಅಥವಾ ಸಮಥಿಂಗ್ ಅವ್ರೇನ್ ಡ್ರೀಮ್ ಮಾಡಿದ್ದಾರೆ ಆ ಡ್ರೀಮ್ಸ್ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಳೋದಾಗಿರ್ಬೋದು, ಅಥವಾ ಮ್ಯಾರೇಜ್ ಯಾವಾಗ ಆಗೋಣ ಅನ್ನೋದಾಗಿರ್ಬೋದು, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಡಿಸ್ಕಸ್ ಮಾಡ್ತಾರೆ ಅಂತ ಹೇಳ್ತೀನಿ. So within the next year ಅಲ್ಲಿ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಒಂದು ಮ್ಯಾರೇಜ್ ಬಗ್ಗೆ ಒಂದು ಆಕ್ಷನ್ ತಗೊಂಡು ಅದ್ರ ಮೇಲೆ ಖಂಡಿತ this person will get married to you very soon ಅಂತ ಹೇಳ್ತೀನಿ. And Ten of Wands ಇರೋದ್ರಿಂದ maybe this person is in huge burden. ಎಲ್ಲೊಂದ್ ಕಡೆ ಅವ್ರಿಗೆ ರಿಲೇಶನ್ಶಿಪ್ ಅಲ್ಲಿ ಬರ್ಡನ್ ಆಗ್ತಾ ಇಲ್ಲ, ರೆಸ್ಪಾನ್ಸಿಬಿಲಿಟೀಸ್ ಅಥವಾ ಸಮಥಿಂಗ್ ಅವ್ರ ಕರಿಯರ್ ಅಲ್ಲಿ ಆಗಿರ್ಬೋದು, ಅವ್ರ ಲೈಫಲ್ಲಿ ಆಗಿರ್ಬೋದು, ತುಂಬಾ ಬರ್ಡನ್ ಆಗ್ತಾ ಇದೆ. ಸೊ ಅವ್ರಿಗೂ ಕೂಡ ಕೆಲಸ ಕೆಲಸ ಅಂತ ಸಾಕಾಗ್ತಾ ಇದೆ, ಟಯರ್ಡ್ ಆಗ್ತಿದ್ದಾರೆ, ಅಥವಾ ಅವ್ರು ಏನ್ ಸಾಲ ಮಾಡ್ಕೊಂಡಿದ್ದಾರೆ ಅದಕ್ಕೆ ದುಡಿಯೋದಾಗೋಗಿದೆ. This person feel very frustrated. So ಹಾಗಾಗಿ ಅವ್ರಿಗೆ ಒಂದು ಫ್ರೀ ಟೈಮ್ ಬೇಕು ಅಂತ ಹೇಳಿ ಫ್ರೀ ಮಾಡ್ಕೊಂಡು this person is coming back to you to relax ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ನೀವು ಅವ್ರನ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ವ್ಯಕ್ತಿ ನಿಮ್ಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ತುಂಬಾ ಲಾಂಗ್ ಟೈಮ್ ಆಗಿದೆ, ಮೋರ್ ದೆನ್ 6 ಮಂತ್ಸ್ ಆಗ್ತಿರ್ಬೋದು ನೀವಿಬ್ರು ಮುಖಾಮುಖಿ ಭೇಟಿ ಮಾಡಿ ಮಾತಾಡಿ ಅಂತ ಅಂದ್ರೆ this person is coming back to you ಸೊ ಅವರೆಲ್ಲೂ ಹೋಗ್ತಾ ಇಲ್ಲ ಬೇರೆ ಕಡೆ, ನಿಮ್ಮ ಹತ್ರನೇ ಬರ್ತಿದ್ದಾರೆ. ಸೊ ಇಲ್ಲಿ ನೀವೇನು ಅರ್ಥ ಮಾಡ್ಕೋಬೇಕು ಅಂದ್ರೆ, ಈ ಲಾಂಗ್ ಟೈಮ್ ಏನಾಗಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕಿಂತ ಅವ್ರನ್ನ ನೀವು ಹೇಗೆ ರಿಸೀವ್ ಮಾಡ್ಕೋತೀರಾ, ನೀವು ಅವ್ರ ಬಗ್ಗೆ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ, ಅವ್ರ ಹತ್ರ ಒಂದು ಒಳ್ಳೇದು ಮಾತಾಡೋದಾಗಿರ್ಬೋದು, ಅವ್ರ ಬಗ್ಗೆ ನೀವು ಥಿಂಗ್ ಅಂದ್ರೆ ಕೇರ್ ಮಾಡೋದಾಗಿರ್ಬೋದು ಮಾಡಿದಾಗ this person also feel okay, ನನ್ನ ವ್ಯಕ್ತಿ ನನ್ನ ಅರ್ಥ ಮಾಡ್ಕೋತಾರೆ. ಸೊ ಈ ರೀತಿ ಅವ್ರಿಗೆ ಇನ್ನೂ ನಿಮ್ಮ ಮೇಲೆ ಗೌರವ ಹೆಚ್ಚಾಗುತ್ತೆ, ಪ್ರೀತಿ ಹೆಚ್ಚಾಗುತ್ತೆ ಅಂತ ಕಾಣಿಸ್ತಾ ಇದೆ. ಸೊ ವೆರಿ ಎಮೋಷ್ನಲಿ ಈ ಒಂದು ವ್ಯಕ್ತಿ ತುಂಬಾ ಎಮೋಷ್ನಲ್ ಆಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಯಾಕಂತಂದ್ರೆ ನೀವು ತುಂಬಾ ಸತಿ ಅವ್ರಿಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡಿದೀರಾ, ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ, ಅಥವಾ ಸಮಥಿಂಗ್ ನಿಮ್ಮ ರಿಲಿಜಿಯನ್ ಅವರ ರಿಲಿಜಿಯನ್ ಬೇರೆ ಬೇರೆ ಇರ್ಬೋದು, ಅಥವಾ ಸಮಥಿಂಗ್ ಕಾಸ್ಟ್ ಬೇರೆ ಬೇರೆ ಇರ್ಬೋದು, ಕಲ್ಚರ್ ಬೇರೆ ಬೇರೆ ಇರ್ಬೋದು. ಬಟ್ ಅವ್ರಿಗೋಸ್ಕರ ನೀವು ಫಿಟ್ ಆಗಿದ್ದೀರಾ ಒಂದು ಅಂದ್ರೆ ಅವರ ಪದ್ಧತಿಗಳಿಗೆಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ತುಂಬಾ ಎಮೋಷನಲ್ ಆಗಿ ಯೋಚನೆ ಮಾಡಿದಾಗ ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ, ಸೊ ಯಾರಿಗೂ ಕೂಡ ಇಂಥ ವ್ಯಕ್ತಿ ಸಿಗಲ್ಲ, ನನಗ್ ಸಿಕ್ಕಿದ್ದಾರೆ. ಸೊ ಎಲ್ಲಾನು ಕೂಡ ಅವ್ರು ಒಂದೇ ರೀತಿ ನೋಡ್ತಾರೆ, ಯಾರ ಹತ್ರನೂ ಭೇದ ಭಾವ ಮಾಡಲ್ಲ, ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡ್ತಾರೆ ಅನ್ನೋದೆಲ್ಲಾನು ಅವ್ರಿಗೆ ತುಂಬಾನೇ ಯೋಚನೆ ಇದೆ ನೀವು ಅಂತ ಬಂದಾಗ. ಬಟ್ ಖಂಡಿತವಾಗ್ಲೂ ನಾನೇನ್ ಹೇಳ್ಬೋದು ಅಂತ ಅಂದ್ರೆ, this person is deserve you. ನಿಮ್ಮ ಪ್ರೀತಿನ ಅವ್ರು ಪಡ್ಕೊಳ್ಳೋದಕ್ಕೆ ಆ ಒಂದು ವ್ಯಕ್ತಿಗೆ ಯೋಗ್ಯತೆ ಇದೆ. So this is what I am getting energy. But ಈ ಒಂದು ವ್ಯಕ್ತಿ ಯಾವುದು ಕೂಡ ಬೇಕು ಅಂತ ಮಾಡ್ತಾ ಇಲ್ಲ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಅವರ ಪ್ರೀತಿಗೋಸ್ಕರ, ಅವರ ಒಂದು ರಿಲೇಶನ್ಶಿಪ್ಗೋಸ್ಕರ, ಅವರ ಫ್ಯೂಚರ್ಗೋಸ್ಕರ, ನಿಮ್ಗೋಸ್ಕರನೇ ಮಾಡ್ತಿದ್ದಾರೆ. ಸೊ ಇದಂತೂ ಪಕ್ಕ ಅವ್ರು ಯಾವ್ದು ಸ್ವಾರ್ಥಕ್ಕೋಸ್ಕರ ಅವ್ರೇನು ಮಾಡ್ತಾ ಇಲ್ಲ. ಸೊ ಅವರು ತುಂಬಾನೇ ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು, ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರೋ ಅವ್ರ ಕಡೆಯಿಂದ ಅದೆಲ್ಲ ಅವ್ರು ಕೊಡ್ಬೇಕು ಅನ್ನೋದೇ ಅವರ ಒಂದು ಯೋಚನೆಗಳು. ಸೊ ಅದಕ್ಕೋಸ್ಕರ ಅವರು ಎಷ್ಟೇ ಟೈಮ್ ಆದ್ರೂ ಕೂಡ ಈ ಒಂದು ವ್ಯಕ್ತಿ ಕೆಲಸ ಮಾಡ್ತಿದ್ದಾರೆ, ವರ್ಕ್ ಮಾಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಅಂಡ್ ಎಲ್ಲೊಂದ್ ಕಡೆ ಅವ್ರು ಇನ್ನೂ ಸೆಟ್ಲ್ ಆಗಿಲ್ಲ, ಅದ್ರ ಬಗ್ಗೆ ಏನು ಕೂಡ ಅವ್ರು ಯೋಚನೆ ಮಾಡಿ ಸೆಟ್ಲ್ ಆಗ್ಬೇಕು, ನನಗೂ ಕೂಡ ಒಂದು ಫ್ಯಾಮಿಲಿ ಇದೆ, ನನಗೂ ಪಾರ್ಟ್ನರ್ ಇದ್ದಾರೆ. ಸೊ ಇದೆಲ್ಲನೂ ಅವ್ರು ಯೋಚನೆ ಮಾಡ್ತಿದ್ರೆ. But nothing to worry. So this person is coming back to you. So meet ಮಾಡ್ತಿದ್ದಾರೆ ನಿಮ್ಮನ್ನ ಆ್ಯಂಡ್ ಟೈಮ್ ಕೊಡ್ತಾರೆ ಅಂತಾನೆ ಹೇಳ್ತೀನಿ. ಆ್ಯಂಡ್ ತುಂಬ ನಿಮ್ಮ ಮೇಲೆ ಎಮೋಷ್ನಲ್ ಕನೆಕ್ಷನ್ ಇದೆ, ಅದ್ರ ಜೊತೆಗೆ ತುಂಬ ಪ್ರೀತಿ ಇದೆ, ಇಂಪ್ರೆಸ್ ಇದೆ. ಅವ್ರಿಗೆ ನೀವೊಂದು ಸೆಕೆಂಡ್ ಮದರ್ ತರ ಇದ್ದೀರಾ ಅವ್ರ ಲೈಫಲ್ಲಿ. ಅವರ ಫಸ್ಟ್ ಮದರ್ ಅಂದ್ರೆ ಅವ್ರ ತಾಯಿ, ಅವ್ರ ಫ್ಯಾಮಿಲಿನಲ್ಲಿ ಅವರ ತಾಯಿ ಹೇಗಿದ್ದಾರೆ ಅವ್ರ ಲೈಫಲ್ಲಿ ಅದೇ ರೀತಿ ನೀವು ಕೂಡ ಇದ್ದೀರಾ. ಒಂದು ಸೆಕೆಂಡ್ ಮದರ್ ತರ ನಿಮ್ಮನ್ನ ನೋಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಅಂತಂದ್ರೆ, ಲೈಕ್ ನೋ ನಿಮ್ಮಲ್ಲಿ ತುಂಬಾ ಡಿಪೆಂಡ್. ಟೈಮ್ಸ್ ಅವ್ರಿಗೆ ತುಂಬಾ ಲೋ ಆದಾಗ ನಿಮ್ಮ ಹತ್ರನೇ ಬಂದು ಮಾತಾಡ್ತಾರೆ. ಅಂಡ್ ಅವ್ರು ಪ್ರತಿ ಸತಿ ನಿಮ್ಮನ್ನ ಅವ್ರು ತುಂಬಾನೇ ಹಚ್ಕೊಂಡಿದ್ದಾರೆ ಅಂತಾನು ಕೂಡ ಹೇಳ್ತೀನಿ. ಎಮೋಷನಲಿ, ಫಿಸಿಕಲಿ, ಮೆಂಟಲಿ ಅವರು ಡಿಪೆಂಡೆಂಟ್ ಆಗಿದ್ದಾರೆ ನಿಮ್ ಜೊತೆಗೆ. ಸೊ ಅಟ್ ಎನಿ ಕಾಸ್ಟ್ ಅವ್ರ ಲೈಫಲ್ಲಿ ಏನಾದ್ರೂ ನೀವು ಅವ್ರ ಲೈಫಲ್ಲಿ ಇರಲೇಬೇಕು. So this is what this person is expect from you. And this person is definitely very happy. ಈ ಕನೆಕ್ಷನ್ ಅಲ್ಲಿ ಅವ್ರು ಚೆನ್ನಾಗಿದ್ದಾರೆ, ಸುಖವಾಗಿದ್ದಾರೆ, ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರೆ. ಯಾವುದೇ ರೀತಿ ಕಂಪ್ಲೇಂಟ್ಸ್ ಇಲ್ಲ ಅವ್ರಿಗೆ ನಿಮ್ಮ ಮೇಲೆ, ಅಥವಾ ನೀನ್ ಹಿಂಗಿರ್ಬೇಕು ಹಂಗಿರ್ಬೇಕು ಈ ರೀತಿ ಅವ್ರು ಯಾವುದೇ ರೀತಿ ಯೋಚನೆಗಳಿಲ್ಲ, ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ನೀವು ಕೂಡ ಅಷ್ಟೇ ಅವ್ರ ಜೊತೆಗಿದ್ದೀರಾ. ಸೊ ತುಂಬಾನೇ ಸಂತೋಷವಾಗಿ ಸುಖವಾಗಿ ಆ ಒಂದು ವ್ಯಕ್ತಿಗೆ ನೀವು ಟೈಮ್ ಕೊಟ್ಟಿದ್ದೀರಾ, ಪ್ರೈವೇಸಿ ಟೈಮ್ ಕೊಟ್ಟಿದ್ದೀರಾ, ನೀವು ಫ್ರೀಡಮ್ ಕೊಟ್ಟಿದ್ದೀರಾ ರಿಲೇಶನ್ಶಿಪ್ ಅಲ್ಲಿ. ಸೊ ಯಾವುದು ಕೂಡ ನೀನು ಅಪ್ಡೇಟ್ ಮಾಡು ಅಂತ ನೀವು ಹೇಳಲ್ಲ ಅಥವಾ ಏನು ಕೂಡ ನೀವು ಮಾಡಲ್ಲ. ಸೊ ನಿಮ್ಮ ವ್ಯಕ್ತಿನ ನೀವು ಅವ್ರು ಯಾವ ಥರ ಇದ್ದಾರೆ ನೀವು ಅವ್ರು ಅದೇ ರೀತಿ ನೀವು ಆಕ್ಸೆಪ್ಟ್ ಮಾಡಿದ್ದೀರಾ. ಸೊ ಅವರು ಕೂಡ ಅದನ್ನ ನಿಮ್ಮ ಹತ್ರ ಮಾಡಿದ್ದಾರೆ. ಸೊ ಇಲ್ಲಿ ತುಂಬಾ ಪ್ರೀತಿ ಇದೆ, ಸೊ ಎಮೋಷನಲ್ ಪ್ರೀತಿ ಇದೆ, ತುಂಬಾ ಎಮೋಷನಲ್ ಬಾಂಡಿಂಗ್ ಇದೆ. ಸೊ ಇದೆಲ್ಲ ಇರೋದಕ್ಕೇನೆ ನಿಮ್ಮಿಬ್ರು ಮಧ್ಯ ಜಗಳ ಮನಸ್ತಾಪ ಎಲ್ಲ ಕೂಡ ಆಗತ್ತೆ. So that is very common ಅಂತ ಹೇಳ್ತಾ, ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ there is a planning, future plan ಎಲ್ಲಾನು ಕೂಡ ಮಾಡ್ತಾರೆ, ಬಟ್ ಅವ್ರು ಅದನ್ನ ಎಕ್ಸ್ಪ್ರೆಸ್ ಮಾಡಲ್ಲ ಅಂತ ಹೇಳ್ತಾ, God bless you guys.